ಓಂ ಶ್ರೀಕೃಷ್ಣಾಯ ನಮಃ. ಓಂ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ಶ್ಲೋಕ ದೇವರದ್ದು ಹೇಗಿದೆ ಅಂದರೆ, ಆ ಬ್ರಹ್ಮಭುವನ ಲೋಕಾ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮನ ವಿದ್ಯತೆ. ಇಹ ಜಗತ್ತಿನ ಅತ್ಯುನ್ನತ ಲೋಕದಿಂದ ಕೆಳಗಿನ ಲೋಕದವರೆಗೆ ಎಲ್ಲ ಲೋಕಗಳು ದುಃಖದ ಆವಾಸಗಳೇ ಅಂತ ದೇವರು ಹೇಳ್ತಾರೆ. ಅಂದರೆ ನಮ್ಮ ಜಗತ್ತಿನ ಅತ್ಯುನ್ನತ ಲೋಕ, ಕೆಳಗಿನ ಲೋಕ, ಎಲ್ಲ ಲೋಕಗಳು ಇವುಗಳಲ್ಲಿ ಜನನ ಮರಣಗಳು ಮತ್ತೆ ಮತ್ತೆ ಆಗುತ್ತವೆ. ಆದರೆ ಕುಂತಿಪುತ್ರನಾದ ಅರ್ಜುನನೇ, ನನ್ನ ನಿವಾಸವನ್ನು ಸೇರಿದವನಿಗೆ ಪುನರ್ಜನ್ಮವಿಲ್ಲ ಎಂದು ದೇವರು ಹೇಳ್ತಾರೆ. ಕರ್ಮಯೋಗಿಗಳು, ಜ್ಞಾನಯೋಗಿಗಳು, ಹಠಯೋಗಿಗಳು ಮೊದಲಾದ ಎಲ್ಲ ಬಗೆಯ ಯೋಗಿಗಳು ಕೃಷ್ಣನ ದಿವ್ಯ ಆವಾಸಕ್ಕೆ ಹೋಗಿ ಮತ್ತೆ ಬರದಂತೆ ಆಗಬೇಕಾದ್ರೆ ಕಡೆಗೆ ಅವರು ಭಕ್ತಿಯೋಗದಲ್ಲಿ ಭಕ್ತಿಯ ಪರಿಪೂರ್ಣತೆಯನ್ನು ಪಡೆದುಕೊಳ್ಬೇಕಾಗ್ತದೆ. ಎಲ್ಲ ಯೋಗಿಗಳು ಈ ಒಂದು ಆವಾಸಕ್ಕೆ ಬರದಂತೆ ಆಗಬೇಕಾದರೆ ಅವರು ಕೊನೆಗೆ ಭಕ್ತಿಯೋಗದಲ್ಲಿ ಇರಬೇಕಾಗ್ತದೆ ಅಂತ ಹೇಳ್ತಾರೆ ದೇವರು. ಭೂಲೋಕದ ಜನರು ಮೇಲಿನ ಲೋಕಗಳಿಗೆ ಏರಿದಂತೆ ಬ್ರಹ್ಮಲೋಕ, ಚಂದ್ರಲೋಕ, ಇಂದ್ರಲೋಕಗಳಂತಹ ಮೇಲಿನ ಲೋಕಗಳಲ್ಲಿರುವವರು ಭೂಮಿಗೆ ಬರುತ್ತಾರೆ. ಪುನಃ ಹಿಂದಿರುಗಬೇಕಾಗ್ತದೆ. ಇದೇ ಥರ ಬರುವುದು ಹೋಗುವುದು ಈ ಒಂದು ನಮ್ಮಂಥ ಸಂಸಾರಿಗಳು ಇದೇ ಕೆಲಸ ಮಾಡ್ತಾ ಇರ್ತೇವೆ ನಾವು. ಯಾಕೆಂದರೆ ಆ ಕೃಷ್ಣ ನಿವಾಸಕ್ಕೆ ಹೋಗಬೇಕೆಂದು ಹಾರೈಸುವುದಿಲ್ಲ ಅಲ್ಲ ನಾವು. ಆ ಕೃಷ್ಣನ ದಿವ್ಯವಾಸಕ್ಕೆ, ಆವಾಸಕ್ಕೆ, ಕೃಷ್ಣನ ದಿವ್ಯ ಆವಾಸಕ್ಕೆ ಹೋಗಲಿಕ್ಕೆ ಯಾರು ನಮ್ಮಂಥವರು ಪ್ರಯತ್ನ ಮಾಡುವುದೇ ಇಲ್ಲ. ಪ್ರಯತ್ನ ಮಾಡಿದರೆ ಖಂಡಿತ ಯೋಗಿಗಳು ಅವರು ಒಂದು ಏನು ಹೇಳ್ತಾರೆ, ಯೋಗಿಗಳು ಬಯಸಿದಂಥ ಆ ಒಂದು ದಿವ್ಯ ಕೃಷ್ಣನ ದಿವ್ಯ ಆವಾಸಕ್ಕೆ ಹೋಗಿ ಮತ್ತೆ ಬರದಂತೆ ಆಗಬೇಕಾದ್ರೆ ಯೋಗಿಗಳು ಒಂದು ಪ್ರಯತ್ನ ಮಾಡ್ತಾರಲ್ಲ, ಆ ಪ್ರಯತ್ನವನ್ನು ಕೂಡ ನಾವು ಮಾಡಬೇಕು. ಅದು ಹೇಗೆ ಮಾಡ್ಬೋದು? ಆ ದೇವರು ಹೇಳ್ತಾರೆ, ನೀವು ಯಾವ ಯೋಗವನ್ನು ಮಾಡದಿದ್ದರೂ ಕೂಡ ನಾಮಸ್ಮರಣೆ ಒಂದಿದ್ದರೂ ಸಾಕು. ಭಕ್ತಿ ಯೋಗದಲ್ಲಿ ನಾನು ಅದನ್ನು ಪೂರ್ಣಗೊಳಿಸುವೆ ಎಂದು ದೇವರು ಹೇಳ್ತಾರೆ. ಒಂದು ವಿಶ್ವದಲ್ಲಿ ಮುಕ್ತಿ ದೊರೆಯುತ್ತದೆ. ಮುಕ್ತಿ ಬೇಕು ಅಂತ ಮುಕ್ತಿ ಬೇಕು ಎಂದು ಹಾರೈಸುವವರಿಗೆ ಮುಕ್ತಿ ಕೊಡ್ತಾರೆ ದೇವರು. ಆದ್ದರಿಂದ ಮುಕ್ತಿ ಸಿಕ್ಕಿದರೆ ಸಾಕಾ, ಮೋಕ್ಷ ಸಿಗಬೇಕು. ಮೋಕ್ಷ ಸಿಗಬೇಕಾದ್ರೆ ಏನು ಮಾಡಬೇಕು? ಪರಬ್ರಹ್ಮನ ನಿರಂತರ ಸೇವೆ ಮಾಡಬೇಕು ನಾವು. ಅದು ಸೇವೆ, ಭಕ್ತಿ ಸೇವೆ. ಆ ಭಕ್ತಿ ಸೇವೆ ಮಾಡಿದರೆ ಖಂಡಿತ ಅಲ್ಲಿಂದ ನಾನು ಅವರಿಗೆ ಒಂದು ಪರಬ್ರಹ್ಮ ತತ್ವವನ್ನು ಕೊಡ್ತೇನೆ. ಆ ಒಂದು ಪರಬ್ರಹ್ಮ ತತ್ವಕ್ಕೆ ಹೋದವರು ಸದಾ ಕೃಷ್ಣನನ್ನು ನೆನಿತಾ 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 ಒಂದು ಪ್ರಾಣವನ್ನು ಬಿಟ್ಟ ಪ್ರಾಣ ತ್ಯಜಿಸಿದಾಗ ಮತ್ತೆ ಪುನರ್ಜನ್ಮ ಇರುವುದಿಲ್ಲ. ಹಾಗೆ ಕೆಲವರು ನಮ್ಮಲ್ಲಿಯೇ ಕೆಲವರು ಪುನರ್ಜನ್ಮ ಬೇಕೆನ್ನುತ್ತಾರೆ, ಇನ್ನೊಂದು ಜನ್ಮ ಇದೆ ಎನ್ನುತ್ತಾರೆ. ಇನ್ನೊಂದು ಜನ್ಮ ಇದ್ದರೆ ಒಳ್ಳೆಯ ಜನ್ಮ ಕೊಡಪ್ಪ. ಬೇಡ, ಪುನರ್ಜನ್ಮವೇ ಬೇಡ. ಪುನರ್ಜನ್ಮದಿಂದ ಪುನಃ ಕಷ್ಟ, ಸುಖ, ದುಃಖ, ಆಮೇಲೆ ರೋಗ ರುಜಿನಗಳು, ಸಂಸಾರ ತಾಪತ್ರಯಗಳು ಇವೆಲ್ಲವೂ ಪುನಃ ಮುತ್ತಿಕೊಳ್ತಾ ಇರ್ತದೆ. ಆದ್ದರಿಂದ ಪುನರ್ಜನ್ಮವನ್ನು ಬೇಡಬಾರ್ದು. ದೇವರಲ್ಲಿ ಏನು ಬೇಡಬೇಕು? ನಿನ್ನ ನಿವಾಸಕ್ಕೆ ನನ್ನ ಕರೆದೊಯ್ಯು, ನಿನ್ನ ನಿವಾಸ ನನಗೆ ಬೇಕು, ಆ ಕೃಷ್ಣನ ದಿವ್ಯ ಆವಾಸ ನಮಗೆ ಬೇಕು ಎಂದು ಅದು ಹೇಳದೆಯೂ ಕೂಡ ನಾವು ದೇವರನ್ನು ಅನವರತ ನೆನೆದಲ್ಲಿ ಆ ದೇವರು ಖಂಡಿತ ನಮಗೆ ಪುನರ್ಜನ್ಮವನ್ನು ಕೊಡುವುದಿಲ್ಲ. ಆ ದೇವರ ಸನ್ನಿಧಾನದಲ್ಲೇ ನಮ್ಮನ್ನು ಇಟ್ಟುಕೊಳ್ತಾರೆ. ಅದೆಂಥ ಸುಂದರವಾದ ಲೋಕತುಂಟ. ಅಲ್ಲಿ ಯಾವುದಕ್ಕೂ ಯಾವುದೇ ಒಂದು ವಸ್ತುವಿಗೂ ಯಾವುದೇ ಒಂದು ವಸ್ತು ಅಶಾಶ್ವತವಲ್ಲ, ಎಲ್ಲವೂ ಶಾಶ್ವತವಾದದ್ದು, ಎಲ್ಲವೂ ಅನಿತ್ಯವಾದದ್ದು. ಅಲ್ಲಿ ದೇವರ ದಿವ್ಯ ಗಂಧ ಪರಿಮಳ ಇರ್ತದೆ. ನಮಗೆ ಯಾವ ಕಷ್ಟವೂ ಇರುವುದಿಲ್ಲ, ಯಾವ ರೋಗ ರುಜಿನವೂ ಇರುವುದಿಲ್ಲ. ಹತ್ತಿಯ ಹಾರಾಡ್ತಿರ್ತೇವೆ. ಅಂಥ ಲೋಕ ಅದು, ಕೃಷ್ಣನ ದಿವ್ಯ ಆವಾಸ.
ನಾವು ದೇವರನ್ನು ಸದಾ ಪಠಿಸಬೇಕೆಂದರೆ, ಸ್ಮರಿಸಬೇಕೆಂದರೆ ಕೃಷ್ಣನನ್ನು, ಭಗವಂತ ನಮಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದ ನಮ್ಮನ್ನು ನಾಮಸ್ಮರಣೆ ಒಂದು ಬಿಟ್ಟರೆ ಬೇರೆ ಏನು, ಆ ನಾಮಸ್ಮರಣೆ ಬಲದಲ್ಲೇ ನಮ್ಮನ್ನು ಎತ್ತಿಕೋ, ನಮ್ಮನ್ನು ಕಾಪಾಡಪ್ಪ. ಏನೂ ಗೊತ್ತಿಲ್ಲ, ಬ್ರಹ್ಮಲೋಕ ಗೊತ್ತಿಲ್ಲ, ವಿಷ್ಣು ಲೋಕ ಗೊತ್ತಿಲ್ಲ, ಸ್ವರ್ಗ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದ ಒಂದು ಮನುಷ್ಯ ಪ್ರಾಣಿ ನಾವು. ಬರೇ ನಿನ್ನ ನಾಮಸ್ಮರಣೆ ಒಂದು ಮಾತ್ರ ನನಗೆ ಗೊತ್ತುಂಟು, ಅದನ್ನು ನಾನು ಸತತವಾಗಿ ಜಪಿಸ್ತಾ ಇರ್ತೇನೆ. ಆ ಒಂದು ನಾಮಸ್ಮರಣೆ ನಿನಗೆ ಇಷ್ಟವಾದಲ್ಲಿ, ನಾನು ನನ್ನಂಥ ಒಂದು ಪಾಪಿ ನಿನಗೆ ಬೇಕಾದದ್ದಲ್ಲಿ ನನ್ನನ್ನು ನಿನ್ನ ಆವಾಸ ಸ್ಥಾನದಲ್ಲೇ ಇಟ್ಟುಕೋ. ಏನೆಂದರೆ ಕೃಷ್ಣನ ಶ್ರೇಷ್ಠ ಆಧ್ಯಾತ್ಮಿಕ ಶಕ್ತಿ ದಿವ್ಯವಾದದ್ದು ಮತ್ತು ಶಾಶ್ವತವಾದದ್ದು. ಆದ್ದರಿಂದ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವ ಸಂಕೀರ್ತನವನ್ನು ಭಕ್ತಿ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಬೇಕು. ಹಾಗೆ ತೊಡಗಿಸಿಕೊಂಡಾಗ ಈ ಜನ್ಮದಲ್ಲಿಯೇ ಕೃಷ್ಣನ ದಿವ್ಯಲೋಕಕ್ಕೆ ಸಾಗಿ ಹೋಗಿ ಪುನರ್ಜನ್ಮಕ್ಕೆ ಒಳಗಾಗುವುದಿಲ್ಲ. ಅಲ್ಲಿ ದಿವ್ಯಲೋಕಕ್ಕೆ ಹೋಗಿ ನಿತ್ಯಾನಂದದಲ್ಲಿ ಇರ್ತೇವಂತೆ ನಾವು. ನೋಡಿ ಎಷ್ಟು ಚೆನ್ನಾಗಿ ದೇವರು ಹೇಳಿದ್ದಾರೆ. ಇದನ್ನು ಕೂಡ ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ. ಏನು ಮಾಡಲಿಕ್ಕೆ ಸಾಧ್ಯ? ಆ ಒಂದು ಎಲ್ಲವನ್ನು ದಾಟಿ ನಾವು ಪರಮ ಗುರಿ ನಮ್ಮದು ಏನಂದರೆ ಕೃಷ್ಣ ಧ್ಯಾನವನ್ನು ಮಾಡ್ತಾ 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 ಪರಮಪುರುಷನಾದ ಕೃಷ್ಣನ ನಿವಾಸಕ್ಕೆ ಹೋಗ್ತೇವಲ್ಲ, ಆ ಆನಂದ ಚಿನ್ಮಯ ರಸ ಎಲ್ಲವೂ, ಚಿನ್ಮಯ ರಸ ಎಲ್ಲವೂ ದಿವ್ಯಾನಂದ ತುಂಬಿರುವ ಸ್ಥಳ ಎಂದು ವರ್ಣನೆ ಮಾಡ್ತಾನೆ ದೇವರು. ಅಲ್ಲಿ ಎಲ್ಲ ಪ್ರಕಟವಾಗುವ ವೈವಿಧ್ಯಗಳೆಲ್ಲ ದಿವ್ಯಾನಂದ ಗುಣವನ್ನೇ ಹೊಂದಿದೆಯಂತೆ. ಅಲ್ಲಿ ಇಹ ಜಗತ್ತಿನಲ್ಲಿರುವಂಥ ಯಾವ ಕಷ್ಟ ನಷ್ಟಗಳು ಇಲ್ಲ. ಆದ್ದರಿಂದ ಸದಾ ಕೃಷ್ಣನನ್ನು ನೆನೆಯುವುದುಂಟು ನೋಡಿ. ಆದ್ದರಿಂದ ಇಂಥ ಲಾಭಗಳು ನಮಗೆ ಸಿಗ್ತವೆ. ಆ ಲಾಭಗಳಿಗಾಗಿ ನಾವು ಯೋಚನೆ ಮಾಡುವುದೇ ಬೇಡ. ಅದನ್ನು ಕೊಡುವವನು ಪರಮಪ್ರಭು.
ಅವನಿಗೆಲ್ಲ ಗೊತ್ತುಂಟು. ಅವನ ನಾಮಸ್ಮರಣೆಯಲ್ಲಿ ಇನ್ನೂ ಕೆಲವಿದ್ದಾವೆ. ತ್ರಿವಿಕ್ರಮ, ಕೇಶವ, ಮಾಧವ, ಅನಿರುದ್ಧ, ಋಷಿಕೇಶ, ಸಂಕರ್ಷಣ, ಪ್ರದ್ಯುಮ್ನ, ಶ್ರೀಧರ, ವಾಸುದೇವ, ದಾಮೋದರ, ಜನಾರ್ದನ, ನಾರಾಯಣ, ವಾಮನ, ಪದ್ಮನಾಭ, ಒಂದೇ ಎರಡೇ ಎಲ್ಲವೂ ಇದೆ. ಆ ಒಂದನ್ನು ಹಿಡಿದುಕೊಂಡು ಬನ್ನಿ ಬಿಡಿ, ಒಂದನ್ನೇ ಹಿಡಿದುಕೊಂಡು ಬಿಡಿ, ಕೃಷ್ಣ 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 ಕೃಷ್ಣ. ಅದರಿಂದ ನಾವು ಇಲ್ಲಿನ ವ್ಯಾಪಾರವೆಲ್ಲ ಮುಗಿಸಿ ಭಗವಂತನೆಡೆ ಸೇರಬಹುದು. ಭಗವಂತನ ಧಾಮ ಚಿನ್ಮಯ ರಸ, ಆನಂದ ಚಿನ್ಮಯ ರಸ, ದಿವ್ಯಾನಂದದ ತುಂಬಿರ್ತದೆ. ಅಲ್ಲಿ ಯಾವ ಕಷ್ಟವೂ ಇಲ್ಲ. ಅದು ಬೇಕಲ್ವ ನಮಗೆ? ಬೇಡ ಅಂದವರು ಇಲ್ಲ, ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ, ಆ ಮಟ್ಟಿಗೆ ದೇವರನ್ನು ನೆನಿತೇವೆ, ನನ್ನ ಸಂಸಾರ ಒಳ್ಳೇದು ಮಾಡು, ನನಗೆ ಅದು ಕೊಡು, ನನಗೆ ಇದು ಕೊಡು, ನನಗೆ ಅದು ಬೇಕು, ಇದು ಬೇಕು, ಇಷ್ಟಕ್ಕೆ ಸಮಾಪ್ತಿ ಆಗಬಾರದು.